ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ ವಿಚಾರದಲ್ಲಿ ರವಿ ಮತ್ತು ಗುರು ಈ ಎರಡು ಗ್ರಹಗಳ ಶುಭಯೋಗಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಯಾವ ರೀತಿ ಜಾತಕದಲ್ಲಿ ರವಿ ಮತ್ತು ಗುರು ಇಂದ ಒಂದು ನಿಮಗೆ ಜಾತಕದಲ್ಲಿ ತುಂಬ ಉತ್ತಮವಾದಂಥ ಲಾಭಗಳನ್ನ ಪಡ್ಕೋಬೋದು, ಅದು ಯಾವ್ಯಾವ ರೀತಿ ನೀವು ಭಾವದಲ್ಲಿದ್ದರೆ ಜಾತಕದಲ್ಲಿ ಯಾವ್ಯಾವ ಮನೆಯಲ್ಲಿ ಯಾವ್ಯಾವ ಭಾವದಲ್ಲಿ ರವಿ ಮತ್ತು ಗುರು ಬರೋದ್ರಿಂದ ಅದು ಉತ್ತಮವಾದಂಥ ಫಲ ಕೊಡುತ್ತೆ, ಏನೇನು ಫಲ ಕೊಡುತ್ತೆ ನೋಡಿ. ಬಹಳ ವಿಶೇಷವಾಗಿ ರವಿ ಮತ್ತು ಗುರುವಿಂದ ನೀವು ಅದು ನಾನು ಹೇಳಿರ್ತಕ್ಕಂಥ ಈ ಒಂದು ಪೊಸಿಷನಲ್ಲಿ ಇದ್ದರೆ ನೋಡಿ ಏನೇನು ಫಲ ಬರುತ್ತದೆ. ಸರ್ಕಾರಿ ಉದ್ಯೋಗ, ಖಂಡಿತ ಸರ್ಕಾರಿ ಉದ್ಯೋಗಕ್ಕೆ ಅನುಕೂಲ ಆಗ್ತದೆ. ರಾಜಕೀಯದಲ್ಲಿ ಪದವಿ ಬರತಕ್ಕಂಥದ್ದು, ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯತಕ್ಕಂಥದ್ದು, ಹೆಚ್ಚು ವಾಹನಗಳ ಯೋಗ ಉಂಟಾಗ್ತಕ್ಕಂಥದ್ದು, ಸ್ವಂತ ಮನೆ ಉಂಟಾಗ್ತಕ್ಕಂಥದ್ದು, ಪುತ್ರ ಸಂತಾನ ಆಗ್ತಕ್ಕಂಥದ್ದು, ಬಂಗಾರ ಖರೀದಿ ಮಾಡ್ತಕ್ಕಂಥದ್ದು ಅಥವಾ ಬಂಗಾರ ಲಾಭ ಆಗ್ತಕ್ಕಂಥದ್ದು, ಆಮೇಲೆ ಉತ್ತಮ ವಿದ್ಯಾಭ್ಯಾಸ, ಹೈಯರ್ ಎಜುಕೇಷನ್, ಒಳ್ಳೆ ಹೈಯರ್ ಎಜುಕೇಷನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದೊಳ್ಳೆ ನಾಲೆಜಬಲ್ ಜ್ಞಾನ, ಉತ್ತಮವಾದಂಥ ವಿದ್ಯಾಭ್ಯಾಸ, ನಿಮ್ಮ ಜೀವನ ನಡೆಸೋಕ್ಕೆ ಬೇಕಾದಂಥ ಉತ್ತಮವಾದಂಥ ವಿದ್ಯಾಭ್ಯಾಸ ಅಂತ ಖಂಡಿತ ಎಜುಕೇಷನ್ ಕೊಟ್ಟೇ ಕೊಡುತ್ತೆ. ಮತ್ತು ತಂದೆ ತಾಯಿ ಆಸ್ತಿ ಸಿಗುತ್ತೆ ನಿಮಗೆ, ತಂದೆ ತಾಯಿ ಕಡೆಯಿಂದ ಆಸ್ತಿ ಲಾಭನೋ ಏನಾದರೂ ಒಂದು ತಂದೆ ತಾಯಿಯಿಂದ ಹೆಲ್ಪ್ ಆಗ್ತಕ್ಕಂಥದ್ದು. ಆಮೇಲೆ ಶ್ರೀಮಂತ ಸ್ನೇಹಿತರು, ಒಳ್ಳೆ ರಿಚ್ ಆಗಿರ್ತಕ್ಕಂಥ ಫ್ರೆಂಡ್ಸು ಸಿಗ್ತಾರೆ ನಿಮಗೆ. ಈ ರೀತಿಯಾಗಿ ನಿಮ್ಮ ಜಾತಕದಲ್ಲಿ ಏನಾದರೂ ರವಿ ಮತ್ತು ಗುರು ಶುಭಯೋಗ ಇದ್ದರೆ ಯಾವ ರೀತಿ ಅಧಿಕಾರ ಇರುತ್ತೆ ಅಂತ ನೋಡಿ. ಫಸ್ಟ್ ಆಫ್ ಆಲ್ ರವಿ ಗುರು ಶುಭಯೋಗದಲ್ಲಿದ್ದರೆ ಅಧಿಕಾರ ಪ್ರಾಪ್ತಿ ಅಂತ ಖಂಡಿತ ಇರುತ್ತೆ. ಅದು ಯಾವ್ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಮೊಟ್ಟ ಮೊದಲನೇದಾಗಿ ಜಾತಕದಲ್ಲಿ ರವಿ ಉಚ್ಚ ಆಗೋದು ಮೇಷರಾಶಿಯಲ್ಲಿ, ಅದು ರವಿ ಉಚ್ಚನಾಗೋದು ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಇರಬೇಕು. ಅದನ್ನ ಇಲ್ಲಿ ಬರೆದಿಲ್ಲ. ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ರವಿ ಇದ್ದು ಜೊತೆಲಿ ಏನಾದರೂ ಗುರು ಇದ್ದರೆ, ಮೇಷರಾಶಿಯಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ರವಿ ಇದ್ದು ಜೊತೆಲಿ ಗುರು ಇದ್ದರೆ ಖಂಡಿತವಾಗ್ಲೂ ನಿಮಗೆ 90% ಆ ಎರಡು ಗ್ರಹಗಳಿಂದ ಉತ್ತಮವಾದಂಥ ಫಲಗಳನ್ನ ಪಡ್ಕೋತೀರ, ಯಾವುದೇ ಲಗ್ನ ಆಗಿರಲಿ. ಆದರೆ 8ನೇ ಮನೆ, 6ನೇ ಮನೆ, 12ನೇ ದುಸ್ಥಾನಗಳಾದರೆ ಒಂದು ಸ್ವಲ್ಪ ಪ್ರಮಾಣ ಕಡಿಮೆ ಆಗ್ತದೆ. 8, 6, 12 ಬಿಟ್ಟು, 6, 8, 12 ಬಿಟ್ಟು ಮಿಕ್ಕಿದ ಯಾವುದೇ ಭಾವದಲ್ಲಿ ಬಂದು ರವಿ ಗುರುಗಳು ಖಂಡಿತವಾಗ್ಲೂ ನಿಮಗೆ ಉತ್ತಮವಾದಂಥ ಫಲಗಳ ಕೊಟ್ಟೇ ಕೊಡ್ತಾರೆ, 90% ಲಾಭ ಕೊಟ್ಟೇ ಕೊಡ್ತಾರೆ. ನೋಡಿ, ರವಿ ಮತ್ತೆ ಗುರು ಉಚ್ಚನಾಗೋದು ಬಂದು ಕಟಕ ರಾಶಿಯಲ್ಲಿ ಗುರು ಉಚ್ಚನಾಗ್ತಾನೆ. ಕಟಕ ರಾಶಿಯಲ್ಲಿ ಉಚ್ಚನಾಗಿ ಗುರು, ಕಟಕ ರಾಶಿಯಲ್ಲಿ ಇರ್ತಕ್ಕಂಥ ಗುರು ಮೂರು ದೃಷ್ಟಿ ಇರುತ್ತೆ, ಪಂಚಮ ದೃಷ್ಟಿ, ನವಮ ದೃಷ್ಟಿ, ಸಪ್ತಮ ದೃಷ್ಟಿ. ಒಂದ್ ವೇಳೆ ಕಟಕದಲ್ಲಿರೋ ಗುರು ಏನಾದ್ರೂ ಸಪ್ತಮ ದೃಷ್ಟಿಯಿಂದ ರವಿ ನೋಡಿದ್ರೆ ಆಗ ಏನಾಗುತ್ತೆ, ರವಿ ಏನಾದರೂ ಮಕರ ರಾಶಿಯಲ್ಲಿ ರವಿ ಇದ್ದರೆ ಉತ್ತಮವಾದಂಥ ನಿಮಗೆ ಖಂಡಿತವಾಗ್ಲೂ ಅಧಿಕಾರ ಪ್ರಾಪ್ತಿ ಯೋಗನೋ ಅಥವಾ ಉತ್ತಮವಾದಂಥ ಉದ್ಯೋಗನೋ ಉತ್ತಮವಾದಂಥ ಭೂಮಿ ಯೋಗನೋ ವಾಹನಗಳ ಯೋಗನೋ ಖಂಡಿತ ನಿಮಗೆ ಬಂದೇ ಬರುತ್ತೆ. ಮತ್ತು ಎಜುಕೇಷನ್, ಒಳ್ಳೆ ಉತ್ತಮವಾದಂಥ ಎಜುಕೇಷನ್ ಸಹ ಕೊಡುತ್ತೆ ಈ ಎರಡು ಭಾವದಲ್ಲಿ ಏನಾದ್ರು ಗುರು ರವಿ ಬಂದರೆ. ನೋಡಿ, ಮತ್ತು ಗುರು ಮತ್ತು ರವಿ ವಿಶೇಷವಾಗಿ ತಿಳ್ಕೊಳ್ಳಿ. ರವಿ ಅಗ್ನಿತತ್ವ ರಾಶಿಯಲ್ಲಿ ಉಚ್ಚನಾಗ್ತಾನೆ ಮತ್ತು ಪೃಥ್ವಿತತ್ವ ರಾಶಿಯಲ್ಲಿ ಹೆಚ್ಚು ಫಲ ಕೊಡ್ತಾನೆ. ಅಗ್ನಿ ಮತ್ತು ಪೃಥ್ವಿ ಈ ಎರಡು ರಾಶಿಗಳಲ್ಲಿ ರವಿ ಇದ್ದರೆ ಹೆಚ್ಚು ಫಲ ಕೊಡ್ತಾನೆ. ಒಂದು ವೇಳೆ ಒಂದು ವೇಳೆ ರವಿ ಏನಾದರೂ ಮಿಥುನ ರಾಶಿ ವಾಯುತತ್ವ ರಾಶಿಯಲ್ಲಿ ಬಂದರೆ, ಸಾಮಾನ್ಯವಾಗಿ ರವಿ ಬಂದು ವಾಯುತತ್ವ ರಾಶಿಯಲ್ಲಿ ನೀಚ ಆಗ್ತಾನೆ. ನೋಡಿ, ತುಲಾ ರಾಶಿಯಲ್ಲಿ ನೀಚ ಆಗ್ತಾನೆ, ಅದು ವಾಯುತತ್ವ ರಾಶಿ. ಎಲ್ಲೆಲ್ಲಿ ವಾಯುತತ್ವ ರಾಶಿ ಇರುತ್ತೋ ನೋಡಿ, ಮಿಥುನ ರಾಶಿ ಮತ್ತು ತುಲಾ ರಾಶಿ ಮತ್ತು ಕುಂಭರಾಶಿ, ಈ ಮೂರು ರಾಶಿಗಳಲ್ಲಿ ಏನಾದರೂ ರವಿ ಬಂದರೆ ಖಂಡಿತ ಫಲ ಕಡಿಮೆ ಇರುತ್ತೆ. ಯಾರದೇ ಜಾತಕ ಆಗಿರಲಿ, ಅದು ಎಂಥದ್ದೆಲ್ಲ ಭಾವ ಆಗಿರಲಿ, ಎಷ್ಟನೇ ಮನೆ ಆದರೂ ಆಗಿರಲಿ, ಈ ಭಾವಗಳಲ್ಲಾದರೂ ರವಿ ಬಂದರೆ ನಿಮಗೆ ಅಷ್ಟೊಂದು ಉತ್ತಮವಾದಂಥ ಫಲಗಳು ಸಿಗೋದಿಲ್ಲ. ರವಿಯಿಂದ ಬರಬೇಕಾಗಿರ್ತಕ್ಕಂಥ ಅಥವಾ ಫಲಗಳು ಬರೋದಿಲ್ಲ. ಒಂದು ಅದೇನಾಗ್ತದೆ, ನಿಮಗೆ ಸ್ವಲ್ಪ ತಂದೆಯ ಗುಣ ನಡವಳಿಕೆ ಕ್ಯಾರೆಕ್ಟ್ರಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು, ನಿಮ್ಮ ಒಂದು ಬೆಳವಣಿಗೆಯಲ್ಲಿ ಅಥವಾ ನಿಮ್ಮ ಒಂದು ಕೀರ್ತಿ ವಿಚಾರದಲ್ಲಿ ಏನಾದರೂ ತೊಂದರೆಗಳಾಗ್ತಕ್ಕಂಥದ್ದು ಎಲ್ಲ ಆಗುವ ಸಹ ಚಾನ್ಸಸ್ ಇರುತ್ತೆ. ರಾಜಕೀಯ ನಷ್ಟ ಆಗ್ತಕ್ಕಂಥದ್ದು, ಅಧಿಕಾರ ಕಳ್ಕಂತಕ್ಕಂಥದ್ದು, ಈ ಥರ ಒಂದು ಡ್ರಿಂಕ್ಸ್ ಮಾಡ್ತಕ್ಕಂಥದ್ದೆಲ್ಲ ಚಟಗಳು ಬಂದ್ಬಿಡುತ್ತೆ ರವಿ ವಾಯುತತ್ವ ರಾಶಿಯಲ್ಲಿ ಬಂದರೆ. ಅದೇ ರವಿ ಏನಾದ್ರೂ ಅಗ್ನಿತತ್ವ ರಾಶಿಯಲ್ಲಿ ಮೇಷರಾಶಿಯಲ್ಲೋ ಸಿಂಹರಾಶಿ ಸ್ವಕ್ಷೇತ್ರ ತ್ರಿಮೂಲ ತ್ರಿಕೋಣ, ಇಲ್ಲೇನಾದ್ರೂ ರವಿ ಬಂದರೆ ಉತ್ತಮವಾದ ಫಲ ಕೊಡ್ತಾನೆ, 80 ಭಾಗ ಫಲ ಕೊಡ್ತಾನೆ. ರವಿ ಅದೇ ಮೇಷರಾಶಿಯಲ್ಲಿ ಬಂದರೆ ಉಚ್ಚನಾದರೆ 90 ಭಾಗ ಫಲ ಕೊಡ್ತಾನೆ. ಅದೇ ರವಿ ಧನುರಾಶಿಯಲ್ಲಿ ಬಂದರೆ 80 ಭಾಗ ಫಲ ಕೊಡ್ತಾನೆ. ಇಲ್ಲಿ ಮಕರ ರಾಶಿಯಲ್ಲಿ ಬಂದರೆ 60 ಭಾಗ ಫಲ ಕೊಡ್ತಾನೆ. ಹಂಗಾಗಿ ಅಗ್ನಿತತ್ವ ಮತ್ತು ಪೃಥ್ವಿತತ್ವ ಈ ಎರಡು ರಾಶಿಗಳಲ್ಲಿ ರವಿ ಬಂದಾಗ ಉತ್ತಮವಾದಂಥ ಫಲಗಳನ್ನ ನೀವು ಪಡ್ಕೋಬೋದು. ರವಿಗೆ ಸಂಬಂಧಪಟ್ಟಿದ್ದ ಎಲ್ಲ ಫಲಗಳನ್ನ ನೀವು ಪಡ್ಕೋಬೋದು. ನೋಡಿ, ಇಲ್ಲೂ ಅಷ್ಟೇ ಅಗ್ನಿತತ್ವ ಸಿಂಹರಾಶಿ, ಪೃಥ್ವಿತತ್ವ ಕನ್ಯಾ ರಾಶಿ. ಇಲ್ಲಿ ಅಗ್ನಿತತ್ವ ಧನುರಾಶಿ, ಪೃಥ್ವಿತತ್ವ ಬಂದು ಮಕರ ರಾಶಿ. ಹಂಗಾಗಿ ಈ ಒಂದು ಏನು 2 + 2 + 6 ಮನೆಗಳಲ್ಲಿ ಮಾತ್ರ ರವಿ ಹೆಚ್ಚು ಫಲ ಕೊಡ್ತಾನೆ. ಇನ್ನು ಗುರು ವಿಚಾರಕ್ಕೆ ಬರೋದ್ರೆ, ಗುರು ಮೇಷ ರಾಶಿಯಲ್ಲಿ ಅಂದರೆ ಸಾಮಾನ್ಯವಾಗಿ ಜಲತತ್ವದಲ್ಲಿ ಗುರು ಉಚ್ಚನಾಗ್ತಾನೆ. ಆ ಜಲತತ್ವಗಳು ಯಾವ್ಯಾವುದು? ಕಟಕ, ವೃಶ್ಚಿಕ ಮತ್ತು ಮೀನ, ಈ ಮೂರು ರಾಶಿಗಳಲ್ಲಿ ಗುರು ಇದ್ದರೆ ಅತಿ ಹೆಚ್ಚು ಫಲ ಕೊಡ್ತಾನೆ. ನಂತರ ಅಗ್ನಿತತ್ವ ರಾಶಿಯಲ್ಲಿ ಅಂದರೆ ಮೇಷರಾಶಿಯಲ್ಲಿ ಮತ್ತು ಸಿಂಹರಾಶಿಯಲ್ಲಿ ಮತ್ತು ಧನುರಾಶಿಯಲ್ಲಿ, ಧನುರು ಸ್ವಕ್ಷೇತ್ರ ಮೂಲ ತ್ರಿಕೋಣ, ಇಲ್ಲಿ ಗುರು ಇದ್ರೂ ಸಹ ಉತ್ತಮವಾದಂಥ ಫಲ ಕೊಡ್ತಾನೆ. ಅದಕ್ಕೋಸ್ಕರನೇ ಅಗ್ನಿತತ್ವ ರಾಶಿಯಲ್ಲಿ ಏನಾದರೂ ಗುರು ಮತ್ತು ರವಿ ಒಂದೇ ಮನೇಲಿ ಬಂದರೆ, ಅಥವಾ ಸಿಂಹರಾಶಿಯಲ್ಲಿ ಏನಾದರೂ ರವಿ ಗುರು ಒಂದೇ ಮನೇಲಿ ಬಂದರೆ, ಅಥವಾ ಧನುರ್ ರಾಶಿಯಲ್ಲಿ ಏನಾದರೂ ಒಂದೇ ಜಾಗದಲ್ಲಿ ರವಿ ಗುರು ಬಂದರೆ, ಖಂಡಿತವಾಗ್ಲೂ ಅದೇನಾದರೂ ಲಗ್ನ ಆದರೆ, ಅಥವಾ ಎರಡನೇ ಮನೆ ಆದರೆ, ಅಥವಾ ಮೂರನೇ ಮನೆ ಆದರೆ, ಅಥವಾ ನಾಲ್ಕನೇ ಮನೆ ಆದರೆ, ಅಥವಾ 7, 10, 11ನೇ ಮನೆ ಆದರೆ ಖಂಡಿತವಾಗ್ಲೂ ಉತ್ತಮವಾದಂಥ ರಾಜಯೋಗಗಳನ್ನ ಆ ದಶೆಗಳಲ್ಲಿ ಪಡ್ಕೋತೀರಾ. ಅತಿ ಹೆಚ್ಚು ಧನಲಾಭ ಆಗ್ತದೆ. ಭೂಮಿ ಯೋಗ, ವಾಹನ ಯೋಗ, ಅಧಿಕಾರ ಪ್ರಾಪ್ತಿ, ಸರ್ಕಾರಿ ಉದ್ಯೋಗ, ರಾಜಕೀಯ ಲಾಭ ಎಲ್ಲನೂ ನೀವು ಪಡ್ಕೊಂಡೇ ಪಡ್ಕೋತೀರಾ. ನಂತರ ಇದು ಮೇಷ, ಸಿಂಹ ಮತ್ತು ಧನುರಾಶಿಗೆ ರವಿ ಗುರುವಿನಿಂದ ಸಿಗ್ತಕ್ಕಂಥ ಫಲ. ಒಂದು ವೇಳೆ ರವಿ ಇಲ್ಲಿ ನೀಚನಾಗಿ ಗುರು ಏನಾದರೂ ಮೇಷರಾಶಿಯಲ್ಲಿದ್ದರೆ, ಆಗ ಗುರು ರವಿ ನೋಡೋದ್ರಿಂದ ಸಹ ರವಿಗೆ ನೀಚ ಭಂಗ ಉಂಟು ಮಾಡಿ ರವಿ ಗ್ರಹಕ್ಕೆ ಇಲ್ಲಿ ಹೆಲ್ಪ್ ಆಗೋ ಥರ ಅನುಕೂಲ ಮಾಡಿಕೊಡ್ತಾನೆ. ಮೀನ ಲಗ್ನ ಆಗಿ ಲಗ್ನದಲ್ಲೇ ಗುರು ಇದ್ದು ಎರಡನೇ ಮನೆಯಲ್ಲಿ ರವಿ ಏನಾದರೂ ಉಚ್ಚನ ಆದರೆ ಖಂಡಿತವಾಗ್ಲೂ ಅತ್ಯುತ್ತಮವಾದ ರಾಜಯೋಗ, ಅತ್ಯುತ್ತಮವಾದಂಥ ದೇಹಾರೋಗ್ಯ, ಉತ್ತಮವಾದಂಥ ಕೆಲಸ, ಸರ್ಕಾರಿ ಆ ಉದ್ಯೋಗ ಅಥವಾ ಅಧಿಕಾರ, ಮತ್ತು ಎರಡನೇ ಮೇಲೆ ರವಿ ಇರೋದ್ರಿಂದ ಉತ್ತಮವಾದಂಥ ಶ್ರೀಮಂತಿಕೆ, ಧನಪ್ರಾಪ್ತಿ, ಭೂಮಿಯೋಗ, ವಾಹನ ಎಲ್ಲ ಸಹ ರವಿಗ್ರಹ ಕೊಟ್ಟೇ ಕೊಡ್ತಾನೆ. 90% ಭಾಗ ಮೇಷರಾಶಿಯಲ್ಲಿ ರವಿ ಗುರುಗಳದ್ದು ಫಲ ಹೆಚ್ಚಾಗಿರುತ್ತೆ. ಯಾರ ಜಾತಕದಲ್ಲಿ ರವಿ ಗುರು ಮೇಷರಾಶಿಯಲ್ಲಿ ಇರ್ತಾರೋ ಹೆಚ್ಚು ಫಲ ಪಡ್ಕೋತಾರೆ. ಅದೇ ರೀತಿ ಯಾವುದೇ ಲಗ್ನ ಆಗಿರಲಿ, ಆ ಲಗ್ನಾಧಿಪತಿ ಸಹ ಒಂದು ಉತ್ತಮ ಪೊಸಿಷನಲ್ಲಿದ್ದರೆ ಖಂಡಿತವಾಗ್ಲೂ ರಾಜಯೋಗನ ಅನುಭವಿಸ್ಬೋದು. ಬಹಳ ವಿಶೇಷವಾಗಿ ವಾಯುತತ್ವ ರಾಶಿಗಳಲ್ಲಿ ಫಲ ಕೊಡೋದಿಲ್ಲ. ಅದಕ್ಕೆಲ್ಲ ರವಿ ಗುರುಗಳು ಕೇಂದ್ರ ಸ್ಥಾನಗಳಲ್ಲಿ ಅಂದರೆ 1, 4, 7, 10ರಲ್ಲೋ ಅಥವಾ 1, 5, 9ರಲ್ಲೋ ಅಥವಾ ಮೂರನೇ ಮನೆಯಲ್ಲೋ, ರವಿಗೆ ಮೂರನೇ ಮನೆ ಶ್ರೇಷ್ಠ, 10ನೇ ಮನೆ ಶ್ರೇಷ್ಠ, 11ನೇ ಮನೆ ಶ್ರೇಷ್ಠ. ಈ ರೀತಿಯಾಗಿ ಜಾತಕದಲ್ಲಿ ರವಿ 3, 10, 11ರಲ್ಲಿದ್ದರೂ ಸಹ ಕೇಂದ್ರ ಸ್ಥಾನಗಳಲ್ಲಿದ್ದರೂ ಸಹ ಉತ್ತಮವಾದಂಥ ಫಲ ಕೊಟ್ಟೇ ಕೊಡ್ತಾನೆ. ಆದರೆ ವಾಯುತತ್ವ ರಾಶಿಯಲ್ಲಿ ಇರಬಾರ್ದು. ವಾಯುತತ್ವ ರಾಶಿಯಲ್ಲಿದ್ದು ಅದು ಕೇಂದ್ರ 10, 1, 4 ಆದರೂ ಸ್ವಲ್ಪ ಪ್ರಮಾಣ ಕಡಿಮೆನೇ ಇರುತ್ತೆ. ಏಕೆಂದರೆ ವಾಯುತತ್ವ ರಾಶಿಗಳಲ್ಲಿ ರವಿ ನೀಚ ಫಲ ಇರುತ್ತೆ. ಇಲ್ಲಿ ತುಲಾ ರಾಶಿಯಲ್ಲಿ ನೀಚ ಆಗ್ತಾನೆ, ಇಲ್ಲಿ ಅಷ್ಟೊಂದು ಫಲ ಇರೋದಿಲ್ಲ, ಇಲ್ಲಿ ಅಷ್ಟು ಫಲ ಇರೋದಿಲ್ಲ. ಅಗ್ನಿತತ್ವ ರಾಶಿಯಲ್ಲಿ ಉತ್ತಮ ಅಂತ ಟಾಪ್ ಕ್ಲಾಸ್ ಫಲ ಕೊಟ್ಟೇ ಕೊಡ್ತಾನೆ. ಹಾಗಾಗಿ ಜಾತಕದಲ್ಲಿ ರವಿ ಗುರುಗಳ ಫಲ ಬಹಳ ವಿಶೇಷವಾಗಿರುತ್ತೆ. ಲಗ್ನದಲ್ಲಿ ಗುರು ಇದ್ದು ಎರಡರಲ್ಲಿ ರವಿ ಉಚ್ಚ ಆಗೋದು ಉತ್ತಮ ಫಲ ಕೊಡುತ್ತೆ. ಮೇಷ ಲಗ್ನ ಆಗಿ ಅಲ್ಲೇ ರವಿ ಇದ್ದು ಅಲ್ಲೇ ಗುರು ಇದ್ದು ಸಹ ಉತ್ತಮ ಫಲ ಕೊಡುತ್ತೆ. ಒಂದು ವೇಳೆ ಮೇಷ ಲಗ್ನ ಆಗಿ ಲಗ್ನದಲ್ಲಿ ಗುರು ಇದ್ದು ಎರಡನೇ ಮನೇಲಿ ರವಿ ಇದ್ರೂ ಸಹ ನೀವು ಅತ್ಯುತ್ತಮವಾದ ರಾಜಯೋಗನ ಅನುಭವಿಸ್ಬೋದು. ಇಲ್ಲಾಂದ್ರೆ ಮೇಷ ಲಗ್ನ ಆಗಿ ಒಂಬತ್ತನೇ ಮನೇಲಿ ರವಿ ಇದ್ದರೆ, ಅಲ್ಲೇನಾದ್ರೂ ಗುರು ಇದ್ದರೆ ಅದು ಸಹ ನಿಮಗೆ ಸರ್ಕಾರಿ ಉದ್ಯೋಗಕ್ಕೆ, ರಾಜಕೀಯ ಯಶಸ್ಸು ಕಾಣೋದಕ್ಕೆ ಸಹ ಉತ್ತಮವಾದಂಥ ಫಲಗಳನ್ನ ಕೊಟ್ಟೇ ಕೊಡುತ್ತೆ. ಮೇಷಲಗ್ನ ಆಗಿ ಲಗ್ನದಲ್ಲಿ ರವಿ ಇದ್ದು ಒಂಬತ್ತನೇ ಮನೇಲಿ ರವಿ ಇದ್ದರೆ, ಒಂದು ವೇಳೆ ಲಗ್ನದಲ್ಲಿ ರವಿ ಇದ್ದು ಒಂಬತ್ತನೇ ಮನೇಲಿ ಗುರು ಇದ್ದು ಸಹ ಅದೇ ರೀತಿ ಫಲಗಳನ್ನ ಪಡ್ಕೋಬೋದು ನೀವು. ಆದರೆ ಮಕರ ರಾಶಿಯಲ್ಲಿ ಗುರು ನೀಚ ಆಗ್ತಾನೆ, ಇಲ್ಲಿ ಗುರು ಇರಬಾರ್ದು. ಇಲ್ಲಿ ರವಿ ಇದ್ದು ಕಟಕದಲ್ಲಿ ಗುರು ಉಚ್ಚನಾಗಿದ್ದರೆ ರವಿಗೆ ತುಂಬ ಒಳ್ಳೆಯದಾಗ್ತದೆ, ಜೀವನದಲ್ಲಿ ಒಳ್ಳೆ ಸಾಧನೆ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಈ ರೀತಿಯಾಗಿ ನೋಡ್ಕೊಳ್ಳಿ ಯಾರ್ಯಾರ ಜಾತಕದಲ್ಲಿ ರವಿ ಗುರು ಎಲ್ಲೆಲ್ಲಿದ್ದಾರೆ. ಖಂಡಿತವಾಗ್ಲೂ ಮೇಷ, ವೃಷಭ ಮತ್ತು ಮೀನ, ನಂತರ ಕಟಕ, ಸಿಂಹ, ಕನ್ಯಾ, ನಂತರ ವೃಶ್ಚಿಕ, ಧನುಸ್ಸು, ಮಕರ. ಈ ರೀತಿಯಾಗಿ ಮೂರು ಮನೆಗಳಲ್ಲಿ ರವಿ ಗುರುಗಳಿಗೆ ಹೆಚ್ಚು ಫಲ. ಅದರಲ್ಲೂ ಸಹ ವಿಶೇಷವಾಗಿ ಮೇಷರಾಶಿ, ಸಿಂಹರಾಶಿ, ಧನುರಾಶಿ ರವಿ ಗುರು ಒಂದೇ ಮನೆ, ಒಂದೇ ಮನೆಯಲ್ಲಿ ಆ ಮೂರು ಮನೆಗಳಲ್ಲಿ ಒಂದೇ ಜಾಗದಲ್ಲಿದ್ದರೆ ಅತ್ಯುತ್ತಮವಾದಂಥ ರಾಜಯೋಗಗಳನ್ನ ನೀವು ಅನುಭವಿಸ್ಬೋದು. ಈ ರೀತಿಯಾಗಿ ಜಾತಕ ನೋಡ್ಕೊಳ್ಳಿ. ವಿಡಿಯೋ ಇಷ್ಟ ಲೈಕ್ ಮಾಡಿ. ಜಾತಕದಲ್ಲಿ ಬಹಳ ವಿಶೇಷವಾಗಿ ಗುರುಗ್ರಹ ಉಚ್ಚನಾಗೋದು ಜಲತತ್ವ ರಾಶಿಯಲ್ಲಿ, ಕಟಕ ರಾಶಿಯಲ್ಲಿ. ಕಟಕ ರಾಶಿಯಲ್ಲಿ ಗುರು ಉಚ್ಚನಾಗ್ತಕ್ಕಂಥದ್ದು ಅದು ಪುನರ್ವಸು ನಕ್ಷತ್ರ. ಪುನರ್ವಸು ನಕ್ಷತ್ರ ಕೊನೆ ಇಲ್ಲಿ ಭಾಗ ಬರ್ತದೆ, ಪುಷ್ಯ ನಕ್ಷತ್ರ ಬರುತ್ತೆ. ಆ ಒಂದು ಸೆಂಟರ್ ಪಾಯಿಂಟಲ್ಲಿ ಗುರು ಉಚ್ಚನಾಗ್ತಾನೆ. ಕಟಕ ರಾಶಿಯಲ್ಲಿ ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ಗುರು ಉಚ್ಚನಾಗ್ತಾನೆ. ನಂತರ ರವಿ ಬಂದು ಉಚ್ಚನಾಗೋದು ಅಗ್ನಿತತ್ವ ರಾಶಿಯಲ್ಲಿ, ಮೇಷರಾಶಿಯಲ್ಲಿ. ಇಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಮಾತ್ರ ರವಿ ಉಚ್ಚನಾಗ್ತಾನೆ. ಅದೇ ರವಿ ವೃಷಭ ರಾಶಿಯಲ್ಲಿದ್ದು ಸಹ ನೀವು ಒಳ್ಳೆ ಕಲೆಗಾರ, ಆರ್ಟಿಸ್ಟ್ ಆಗ್ತಕ್ಕಂಥದ್ದು, ಯಥೇಚ್ಛವಾಗಿ ರಾಯಲ್ ಆಗಿ ಜೀವನ ಮಾಡ್ತಕ್ಕಂಥದ್ದು, ಹೆಚ್ಚಾಗಿ ಬಟ್ಟೆಗಳಿಗೆ, ಜ್ಯುವೆಲರ್ಸ್ಗೆ ದುಡ್ಡು ಖರ್ಚು ಮಾಡ್ತಕ್ಕಂಥದ್ದು, ಆಮೇಲೆ ಚಿಕ್ಕದಾಗಿ ಕೃಷಿ ಭೂಮಿ ಖರೀದಿ ಮಾಡ್ತಕ್ಕಂಥ ಯೋಗ ಎಲ್ಲ ಸಹ ರವಿ ವೃಷಭ ರಾಶಿಯಲ್ಲಿ ಬಂದಾಗೂ ಸಹ ಆ ಥರ ಯೋಗ ಉಂಟಾಗ್ತದೆ. ಯಾರ ಜಾತಕದಲ್ಲಿ ರವಿ ವೃಷಭ ರಾಶಿಯಲ್ಲಿ ಬರ್ತಾನೋ ಅವ್ರಿಗೆ ವ್ಯವಸಾಯ ಭೂಮಿ ಖರೀದಿ ಮಾಡ್ತಕ್ಕಂಥದ್ದು, ಚಿಕ್ಕದಾಗಿ ಫಾರ್ಮ್ ಹೌಸ್ ಮಾಡ್ತಕ್ಕಂಥ ಯೋಗ ಎಲ್ಲ ಜೀವನದಲ್ಲಿ ಉಂಟಾಗ್ತದೆ. ರವಿಗೆ ಅಗ್ನಿತತ್ವ ರಾಶಿ ಮೇಷರಾಶಿ ಮತ್ತು ವೃಷಭ ರಾಶಿ, ಇದು ಪೃಥ್ವಿತತ್ವ ರಾಶಿ. ಈ ಪೃಥ್ವಿ ತತ್ವ ರಾಶಿ ಮತ್ತು ಅಗ್ನಿತತ್ವ ರಾಶಿಯಲ್ಲಿ ರವಿ ಯಾವಾಗಲೂ ಉತ್ತಮ ಫಲಗಳು ಕೊಡ್ತಾನೆ. ಆದರೆ ವಾಯುತತ್ವ ರಾಶಿಯಲ್ಲಿ ಮಿಥುನ ರಾಶಿಯಲ್ಲಿ ಅಷ್ಟೊಂದು ಫಲ ಕೊಡೋದಿಲ್ಲ. ಇಲ್ಲಿ ರವಿಗೆ ಬಲ ಅಷ್ಟೊಂದು ಹೆಚ್ಚಾಗಿರೋದಿಲ್ಲ, ಬಲಹೀನನಾಗ್ತಾನೆ. ನಂತರ ಜಲತತ್ವದಲ್ಲೂ ಅಷ್ಟೇ ರವಿ ಅಷ್ಟೊಂದು ಫಲ ಇರೋದಿಲ್ಲ. ಬಹಳ ವಿಶೇಷವಾಗಿ ರವಿ ಅಗ್ನಿತತ್ವ ಮತ್ತು ಪೃಥ್ವಿ ತತ್ವ ರಾಶಿಯಲ್ಲಿ ಮಾತ್ರ ಹೆಚ್ಚು ಫಲ ಕೊಡ್ತಾನೆ. ವಾಯುತತ್ವದಲ್ಲಿ ಜಲತತ್ವದಲ್ಲಿ ಅಷ್ಟು ಫಲ ಇರೋದಿಲ್ಲ. ಆದರೆ ಜಲತತ್ವದಲ್ಲಿ ಅಂದರೆ ಕಟಕ ರಾಶಿಯಲ್ಲಿ ಗುರು ಉಚ್ಚನಾಗ್ತಾನೆ. ಜಲತತ್ವ ಎಲ್ಲೆಲ್ಲಿ ಬರುತ್ತೆ? ಕಟಕ ರಾಶಿ ಜಲತತ್ವ, ವೃಶ್ಚಿಕ ರಾಶಿ ಜಲತತ್ವ, ಮೀನರಾಶಿ ಜಲತತ್ವ. ಈ ಮೂರು ರಾಶಿಗಳ ಜಲತತ್ವದಲ್ಲಿ ಗುರು ಇರಬೇಕು, ಅಗ್ನಿತತ್ವ ರಾಶಿಯಲ್ಲಿ ರವಿ ಇರಬೇಕು. ಯಾರ ಜಾತಕದಲ್ಲಿ ಅಗ್ನಿತತ್ವ ರಾಶಿಯಲ್ಲಿ ರವಿ ಇದ್ದು ಜಲತತ್ವದಲ್ಲಿ ಗುರು ಇದ್ದರೆ ಖಂಡಿತವಾಗ್ಲೂ ಅವರು ಉತ್ತಮವಾದಂಥ ಒಂದು ಜೀವನ ನೋಡ್ಬೋದು. ಖಂಡಿತವಾಗ್ಲೂ ಅವರಿಗೆ ಒಳ್ಳೆ ಅಧಿಕಾರ ಪ್ರಾಪ್ತಿ ಆಗ್ತಕ್ಕಂಥದ್ದು, ಅಥವಾ ಸರ್ಕಾರಿ ಉದ್ಯೋಗ ಆಗ್ತಕ್ಕಂಥದ್ದು, ಅಥವಾ ಉನ್ನತ ಮಟ್ಟದ ಎಜುಕೇಷನ್ ಮಾಡ್ತಕ್ಕಂಥದ್ದು, ಅತ್ಯಂತ ಹೆಚ್ಚು ಧನಲಾಭ ಆಗ್ತಕ್ಕಂಥದ್ದು, ವಾಹನಗಳ ಖರೀದಿ ಮಾಡ್ತಕ್ಕಂಥದ್ದು, ಎಲ್ಲ ರೀತಿಯ ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ಎಲ್ಲ ರೀತಿಯ ತಂದೆ ಕಡೆಯಿಂದ ಧನಲಾಭ ಆಗ್ತಕ್ಕಂಥ, ತಂದೆ ಪ್ರೀತಿ ಸಿಗ್ತಕ್ಕಂಥದ್ದು ಖಂಡಿತ ಅವ್ರ ಜೀವನದಲ್ಲಿ ಆಗ್ತದೆ. ನಂತರ ಜಲತತ್ವ ಅಂದರೆ ಈ ವೃಶ್ಚಿಕ ರಾಶಿಯಲ್ಲಿ ಗುರು ಇದ್ದು ಇಲ್ಲಿ ಏನಾದರೂ ರವಿ ಆಪೋಸಿಟ್ ರಾಶಿಯಲ್ಲಿ ರವಿ ಇದ್ದರೆ ಇದು ಸಹ ಬಹಳ ಶ್ರೇಷ್ಠವಾದ ಯೋಗ ಉಂಟಾಗ್ತದೆ. ಇದರಿಂದ ನಿಮಗೆ ಒಂದು ಎಲ್ಲಿ ಯಾವ ಡಿಪಾರ್ಟ್ಮೆಂಟಲ್ಲಿ ಕೆಲಸಕ್ಕೆ ಹೋಗ್ತೀರೋ ಅಥವಾ ಏನೋ ನೀವು ಜೀವನದಲ್ಲಿ ಬಿಸ್ನೆಸ್ ಮಾಡಕ್ಕೆ ಹೋಗ್ತೀರೋ ಅಲ್ಲಿ ನಿಮಗೆ ಸಪೋರ್ಟ್ ತುಂಬ ಸಿಗುತ್ತೆ. ಯಾವುದಾದ್ರೂ ಒಂದು ಸಪೋರ್ಟ್ ಸಿಗ್ತಕ್ಕಂಥದ್ದು, ಅದರಿಂದ ನೀವು ಜೀವನದಲ್ಲಿ ಮೇಲೆ ಬರ್ತಕ್ಕಂಥ ಯೋಗ ಉಂಟಾಗ್ತದೆ. ನೋಡಿ, ಇನ್ನೊಂದು ಶ್ರೇಷ್ಠವಾಗಿರತಕ್ಕಂಥದ್ದು ಅಂದರೆ ಮಕರ ರಾಶಿಯಲ್ಲಿ ರವಿ ಇದ್ದು ಆ ರವಿ ಏನಾದರೂ ಉತ್ತರಾಷಾಢ ನಕ್ಷತ್ರದಲ್ಲೋ ಅಥವಾ ಶ್ರವಣ ನಕ್ಷತ್ರದಲ್ಲೇ ಇದ್ದಾಗ ರವಿ ಅದ್ರ ಮೇಲೆ ಏನಾದರೂ ಗುರುವಿನ ದೃಷ್ಟಿ ಬಿದ್ದರೆ, ಈ ಮನೆ ಏನಾದರೂ 10ನೇ ಮನೆ ಆದರೆ ಅಥವಾ ಈ ಮನೆ ಏನಾದರೂ 4ನೇ ಮನೆ ಆದರೆ ಖಂಡಿತವಾಗ್ಲೂ ನೀವು ರಾಜಕೀಯಕ್ಕೆ ನಿಂತ್ಕೋಬೋದು, ಎಲೆಕ್ಷನ್ ನಿಂತ್ಕೋಬೋದು, ಅಧಿಕಾರ ಪ್ರಾಪ್ತಿ ಆಗ್ತದೆ. ಅಥವಾ ಸರ್ಕಾರಿ ಎಜುಕೇಷನ್ ಮಾಡ್ತಕ್ಕಂಥ ಸ್ಟೂಡೆಂಟ್ಸ್ ಇದ್ದರೆ ಅವರೇನಾದರೂ ಬೇಕಾದ್ರೆ ನೀವು ಸರ್ಕಾರಿ ಕೆಲಸಕ್ಕೆ ಪ್ರಯತ್ನ ಮಾಡ್ಬೋದು. ಇದು 10ನೇ ಭಾವ ಆದರೆ ಅಥವಾ 4ನೇ ಭಾವ ಆದರೆ, ಒಂದು ವೇಳೆ ಕೆಲವೊಂದು ಟೈಮ್ 9ನೇ ಭಾವ ಆದರೂ ಹೆಚ್ಚು ಫಲ ಕೊಡುತ್ತೆ, ಸರ್ಕಾರಿ ಉದ್ಯೋಗಕ್ಕೆ ಫಲ ಕೊಡುತ್ತೆ. IAS IPS ಮಾಡ್ಬೋದು, ನೀವು ಪೊಲೀಸ್ ಇನ್ಸ್ಪೆಕ್ಟರ್ ಕೆಲಸ ಮಾಡ್ಬೋದು. ಪೊಲೀಸ್ ಇನ್ಸ್ಪೆಕ್ಟರ್ ನೀವು ಆಗಬೇಕು ಅಂದರೆ ಈ ಮನೇಲಿ ಕುಜ ಇದ್ರೆ ಇನ್ನೂ ಉತ್ತಮ ಫಲ ಕೊಡುತ್ತೆ, ಬೇಗನೆ ಯಶಸ್ಸು ಕೊಟ್ಟುಬಿಡುತ್ತೆ. ಚಿಕ್ಕ ವಯಸ್ಸಿಗೆ ನೀವು ಪೊಲೀಸ್ ಕೆಲಸಕ್ಕೆ ಒಳ್ಳೆ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ. ಒಂದು ವೇಳೆ ಕುಜ ಏನಾದರೂ ಆ ಟೈಮಲ್ಲಿ ಇಲ್ಲಿದ್ರು ಸಹ, ಮೇಷರಾಶಿಯಲ್ಲಿ ಇದ್ರೂ ಸಹ ಅತ್ಯುತ್ತಮವಾದ ರಾಜಯೋಗನ ನೀವು ಅನುಭವಿಸ್ಬೋದು. ಆದರೆ ರವಿ ಏನಾದರೂ ತುಲಾರಾಶಿಯಲ್ಲಿ ನೀಚನಾದರೆ ಅಥವಾ ಕುಂಭರಾಶಿಯಲ್ಲಿ ಬಂದರೆ ನಿಮಗೆ ಹೆಚ್ಚು ಫಲ ಇರೋದಿಲ್ಲ, ನೀವು ಸ್ವಲ್ಪ ಅಲ್ಲಿ ಫಲ ಕಮ್ಮಿ ಆಗುತ್ತೆ. ಆಗ ನಿಮಗೆ ನಿಮ್ಮ ತಂದೆನೋ ಅಥವಾ ನೀವು ಮುಂದೆ ಜೀವನದಲ್ಲಿ ಆ ಒಂದು ರವಿ ದಶೆಯಲ್ಲಿ ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು, ಕೆಟ್ಟ ಚಟಗಳಿಗೆ ಇದಾಗ್ತಕ್ಕಂಥದ್ದು, ಅಥವಾ ತುಂಬ ಒಂದು ದುರ್ನಡತೆಯಿಂದ ನಡ್ತಕೊಳ್ತಕ್ಕಂಥದ್ದು, ಅವಾಚ್ಯ ಶಬ್ದಗಳಿಂದ ಬೈತಕ್ಕಂಥದ್ದು, ಇದೆಲ್ಲ ಒಂದು ಸ್ವಲ್ಪ ಕೆಟ್ಟ ಒಂದು ಪ್ರಭಾವ, ಮೂಳೆ ಸಮಸ್ಯೆ ಆಗ್ತಕ್ಕಂಥದ್ದು, ರವಿ ಜಾತಕದಲ್ಲಿ ಕೆಟ್ಟುಬಿಟ್ರೆ ಅಥವಾ ರವಿಗೆ ಏನಾದರೂ ಬಲಹೀನನಾದರೆ ಮತ್ತು ಕುಜನೂ ಏನಾದರೂ ಆ ಜೊತೆಗೆ ಕೆಟ್ಟೋಗ್ಬಿಟ್ರೆ ಮೂಳೆ ಸವಿತ ಆಗ್ತಕ್ಕಂಥದ್ದು, ಮೂಳೆ ತೊಂದರೆ ಆಗ್ತಕ್ಕಂಥ ಸಮಸ್ಯೆಗಳು ಸಹ ಬರ್ತದೆ. ಅದು ತುಲಾರಾಶಿಯಲ್ಲಿ ರವಿ ಇರಬಾರ್ದು. ಕುಂಭದಲ್ಲಿ ಮತ್ತು ಮಿಥುನದಲ್ಲಿ ರವಿಗೆ ಬಲಹೀನ, ಬಲ ಕಮ್ಮಿ. ಅದೇ ಗುರುವಿಗೆ ಪೃಥ್ವಿತತ್ವ ರಾಶಿ, ಮಕರ ರಾಶಿ ಮತ್ತು ವೃಷಭ ರಾಶಿ ಮತ್ತು ಕನ್ಯಾ ರಾಶಿ, ಈ ಮೂರು ರಾಶಿ ಗುರುಗೆ ಚೆನ್ನಾಗಿರೋದಿಲ್ಲ. ಹಾಗಾಗಿ ಗುರುವಿಗೆ ಉತ್ತಮ ಫಲ ಬಂದು ಕೊಡ್ತಕ್ಕಂಥದ್ದು ಕಟಕ ರಾಶಿ, ವೃಶ್ಚಿಕ ರಾಶಿ ಮತ್ತು ಮೀನರಾಶಿ ಮತ್ತು ಮೇಷರಾಶಿ ಮತ್ತು ಸಿಂಹರಾಶಿ ಮತ್ತು ಧನುರ್ರಾಶಿ. ಈ ಎರಡು ಮನೆಗಳು ಗುರುವಿಗೆ ಎಸ್ಪೆಷಲ್ ನೋಡ್ಕೊಳ್ಳಿ. ಜಲ ಮತ್ತು ಅಗ್ನಿ, ಜಲ ಮತ್ತು ಅಗ್ನಿ ನೋಡಿ, ಇದು ಜಲ ಮೀನ, ಇದು ಅಗ್ನಿ ಮೇಷರಾಶಿ. ಈ ಎರಡು ಮನೆಯಲ್ಲಿ ಗುರು ಇದ್ರೆ ಅತ್ಯಂತ ಹೆಚ್ಚು ಫಲ ಕೊಡ್ತಾನೆ. ಕಟಕ ರಾಶಿಯಲ್ಲಿದ್ದರೂ ಫಲ ಹೆಚ್ಚು ಕೊಡ್ತಾನೆ, ಮೇಷರಾಶಿಯಲ್ಲಿದ್ದರೂ ಹೆಚ್ಚು ಫಲ ಕೊಡ್ತಾನೆ, ವೃಶ್ಚಿಕ ರಾಶಿಯಲ್ಲಿದ್ದರೂ ಹೆಚ್ಚು ಫಲ ಕೊಡ್ತಾನೆ, ಧನು ರಾಶಿಯಲ್ಲಿದ್ದರೂ ಹೆಚ್ಚು ಫಲ ಕೊಡ್ತಾನೆ ಗುರು. ಇನ್ನೆಲ್ಲೇ ಇದ್ರೂ ಅಷ್ಟು ಫಲ ಕೊಡೋದಿಲ್ಲ. ವಾಯುತತ್ವದಲ್ಲೂ ಮತ್ತೆ ವಾಯುತತ್ವ ಅಂದರೆ ಮಿಥುನ ರಾಶಿ, ಪೃಥ್ವಿ ತತ್ವ ಅಂದರೆ ಇಲ್ಲಿ ವೃಷಭ ರಾಶಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಪ್ರೇರಣೆ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.